ಸಿದ್ದೇಶ್ವರ ಪರಮ ಪೂಜ್ಯ ಸಿದ್ದೇಶ್ವರ ಶ್ರೀಗಳು ಬಸವಣ್ಣನ ನಿಜವಾದ ಅನುಯಾಯಿಗಳು. ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ ಅನ್ನುವಂಥ ಮಾತನ್ನು ಅವರು ತಮ್ಮ ಜೀವನ ಉದ್ದಕ್ಕೂ ಪ್ರತಿಪಾದಿಸಿದರು. ಅದನ್ನೇ ಅವರು ತಮ್ಮ ಕೊನೆಯ ಆಸೆಯಾಗಿ ಹೇಳ್ಕೊಂಡಿದ್ರು. ಅವರು ನಿಮ್ಮ ಮತಕ್ಷೇತ್ರ ಆದಂಥ hanchinal tanda ಜನ ಉಳ್ಳವರು ಕಂಚಿನ ಮೂರ್ತಿ ಮಾಡುವರಯ್ಯ, ನಾನೇನು ಮಾಡದಯ್ಯ, ಚೊಂಬು ನೀರು ಗತಿ ಇಲ್ಲದ ಬಡವ ನಾನು, ಚೊಂಬು ನೀರು ಗತಿ ಇಲ್ಲದ ಅಮಾಯಕ ಪ್ರಜೆ ನಾನು ಅಂತಂದು ರಾಗವಾಗಿ ಹಾಡಾಡಿತಾರ.
ಬಂದು ನಾವು ಮಾಡ್ತೀವಿ, ಪರಿಹಾರ ಮಾಡ್ತೀವಿ ಅಂತೇಳಿ ಅದು ಪರಿಹಾರ ಏನು ಮಾಡ್ಲಿಲ್ಲ ಸರ್. ನೀರ್ ತೆಗೆದು ಹೊಸ ನೀರ್ ಹಾಕ್ತಿವಿ, ಗಟರ್ ನೀರ್ ಬಂದ್ ಮಾಡ್ತೀವಿ, ಬಿಜಾಪುರ ಗಟರ್ ನೀರ್ ಅಂತೇಳಿ ಮಾಡ್ಲಿಲ್ಲ.
ಅವ್ರ ಮನಸ್ಸು ಮಾಡಿದ್ರೆ ಬೇಕಾದ್ ಮಾಡ್ಬೋದು ಸರ್.
ಯಾವುದೇ ಒಂದು ಮತಕ್ಷೇತ್ರ ಮರು ವಿಂಗಡಣೆ ಆದಾಗ ಗ್ರಾಮ ಪಂಚಾಯತ್ ವ್ಯಾಪ್ತಿ ಬಿಟ್ಟು ಮಹಾನಗರ ಪಾಲಿಕೆ ಬಂದಾಗ ಅಲ್ಲಿ ಆಸ್ತಿಗಳನ್ನು ದಾಖಲೆಗಳು ಕೂಡ ಗ್ರಾಮ ಪಂಚಾಯತ್ನಿಂದ ಮಹಾನಗರ ಪಾಲಿಕೆ ಹೋಗಬೇಕು. ಇದು ಒಂದು ಪ್ರೊಸೆಸ್. ಇದು 2020ನೇ ಇಸ್ವಿ ಒಳಗೆ ಏನು ಈ ಮರು ವಿಂಗಡಣೆ ವಾರ್ಡ್ವಾರು ಮರು ವಿಂಗಡಣೆ ಸಮಯದಲ್ಲಿ hanchinal tanda ಏನು bijapura ಮಹಾನಗರ ಪಾಲಿಕೆ ಸೇರ್ಪಡೆ ಆಯ್ತಲ್ಲ, ಸಹಜವಾಗಿ ಗ್ರಾಮ ಪಂಚಾಯತಿಯಲ್ಲಿ 9 ನಂಬರ್ ಪುಸ್ತಕದಲ್ಲಿ ಇರುವಂಥ ಎಲ್ಲ ದಾಖಲೆಗಳು, ಅಂದರೆ ಇವರು ಆ ಗ್ರಾಮದ ಆಸ್ತಿಗಳ ಬಗ್ಗೆ ಇರುವಂಥ ಎಲ್ಲ ಪ್ರತಿಯೊಂದು ದಾಖಲೆಗಳು ಮಹಾನಗರ ಪಾಲಿಕೆ ಟ್ರಾನ್ಸ್ಫರ್ ಆಗಬೇಕಿತ್ತು. ಆದರೆ ಇದುವರೆಗೂ ಗ್ರಾಮ ಪಂಚಾಯತಿಯಿಂದ ಮಹಾನಗರ ಪಾಲಿಕೆಗೆ ಟ್ರಾನ್ಸ್ಫರ್ ಆಗಿಲ್ಲ. ಏನು ಇವು ದಾಖಲೆಗಳು ವರ್ಗಾವಣೆ ಆಗಿಲ್ಲ. ಅದರಿಂದ ಗ್ರಾಮಸ್ಥರಿಗೆ ಭಾಳ ಸಮಸ್ಯೆ ಆಗ್ಯದ. ಅವ್ರಿಗೆ ಉಧಾರ ಸಿಗುವುದಿಲ್ಲ, ಅವ್ರಿಗೆ ಬ್ಯಾಂಕ್ನ ಲೋನ್ ಸಿಗುವುದಿಲ್ಲ. ಈ ಬಗ್ಗೆ PDO ಕೇಳಿದ್ರಪ್ಪ ಅಂತಾರೆ, ನಾವು ಕಳಿಸ್ಕೊಂಡು ಅವರು ಇಲ್ಲ ಮ್ಯಾಲಿನ ಒತ್ತಡ ಅದು ನಮಗೆ ಕಳಿಸ್ಕೊಡೋದು ಒತ್ತಡ ಅಂತ ಹೇಳ್ತಾರೆ. ಆದ್ರೆ ಯಾರ ಹೆಸರು ನೇರವಾಗಿ ಹೇಳ್ತಿಲ್ಲ. ವಿಜಯಪುರದ ಭಕ್ತರು ಪ್ರತಿ ಮಂಗಳವಾರ ಮತ್ತು ಪ್ರತಿ ಶುಕ್ರವಾರ ಈ hanchinal tanda ಮುಖಾಂತರ ದ್ಯಾವೇರಿಗೆ ವಾಗುಬಾಯಿ ದೇವಸ್ಥಾನಕ್ಕೆ ಹೋಗ್ತಾರೆ. ಅದು ಯಾಕಂದ್ರೆ ಶಾರ್ಟ್ಕಟ್ ಆಗಿ ನಮಗೆ ಭಾಳ ಹತ್ರ ಆಗ್ತದೆ ಅಂತ ತಿಳ್ಕೊಂಡು ಒಂದು 3-4 ಕಿಲೋಮೀಟರ್ ಉಳಿತಾಯ ಆಗ್ತದೆ ಅಂತ ತಿಳ್ಕೊಂಡು ಆ ರೋಡಿಗೆ ಆ ರಸ್ತೆಗೆ ಹೋಗ್ತಾರೆ. ಆ ರಸ್ತೆಯನ್ನ ಎಷ್ಟು ಆ ರಸ್ತೆ ಎಂಥ ಕೆಟ್ಟದಾಗ್ಯದಪ್ಪ ಅಂತಂದ್ರೆ, ಆ ರಸ್ತೆ ಮೇಲೆ ನಡೆದಂಥ ಒಬ್ಬ ಮುದುಕ ಜಾರಿ ಬಿದ್ದು ತನ್ನ ಚಪ್ಪೆ ಎಲ್ಲ ಮುರ್ಕೊಂಡನ, ಲಕ್ಷಾಂತರ ರೂಪಾಯಿ ದವಾಖಾನೆ ಹಾಕ್ಯಾನ. ದವಾಖಾನೆ ಹಾಕಿ ಗೋಳಾಡ್ಲತ್ತಾನ ಅವ. ನಿಮ್ಮ ಹೆಸರೇನ್ರಿ?
ಪರಶುರಾಮ್ ರಾಠೋಡ್.
ಪರಶುರಾಮ್ ರಾಠೋಡ್. ಏನಾಗೈತ್ರಿ ವ್ಯಾಪಾರ ಏನಾಗೈತ್ರಿ?
ಇವರು ಸೈಕಲ್ ಮೇಲೆ ಬರತ್ತಿದ್ರಿ, ಅಲ್ಲಿ ಜಾರಿ ಬಿದ್ದಾನ್ರಿ ಗಟರ್.
ಹಾ, ಜಾರ್ ಬಿದ್ರ ಆಕ್ಸಿಡೆಂಟ್ ಆಗೈತ್ರಿ?
ಇಲ್ಲ, ಆಕ್ಸಿಡೆಂಟ್ ಆಗಿಲ್ಲ, ಜಾರಿ ಬಿದ್ದಾನ ಇಲ್ಲಿ ರೋಡ್ ಮೇಲೆ.
ಹಾ, ಎಲ್ಲಿ ರೋಡ್ ಮ್ಯಾಗ ಮನ್ಯಾಗ? ರೋಡ್ ಮ್ಯಾಗ
ಗಟರ್ದಾಗ.
ರೋಡ್ ಮ್ಯಾಗ ಗಟ್ರ ಬಿಟ್ಟನ.
ರೋಡ್ ಗಟ್ರನೇ ಸರ್ ಅದು, ರೋಡ್ ಅಲ್ಲ.
ಗಟರ್ ಅದು ಗಟರನೇ ಐತ್ರಿ ಅದು.
ಹಾ,
ಈಗ ರೋಡ್ ನಾಚಿಕೆ ಬರತ್ತದ ಸರ್ ನಮಗೆ.
ಹಾಂ, ರೋಡ್ ಮೇಲೆ.
ನಿಮ್ಮ ಹೆಸರೇನ್ರಿ?
ನಮ್ದು ರೀ.
ನಮ್ದೇವ್ ಚವ್ಹಾಣ ರಾಠೋಡ.
ಹಾಂ, ರಾಠೋಡ್ರು. ಹಾಂ, ಈ ರೋಡಿನ ಮ್ಯಾಗ ಜಾರಸ್ಗೆ ಬಿದ್ದೀನಿ ರೀ.
ಏನಾಗೈತ್ರಿ ನಿಮ್ಗ? ರೋಡ್ ಮೇಲೆ ಜಾರಿ ಬಿದ್ದಿರಿ.
ಹಾಂ ರೀ.
ಹೆಂಗ್ ಸೈಕಲ್ ತಗೊಂಡಿರ, ಗಾಡಿ ತಗೊಂಡಿರ?
ಏನೂ ಇಲ್ಲ.
ಹಾ ರೀ, ನಡ್ಕೊಂತ ಜಾರಿ ಬಿದ್ದಿರಿ.
ಹಾಂ ಹಾಂ,
ಎಲ್ಲೇ ರೋಡ್ ಮ್ಯಾಗ?
ರೋಡ್ ಮ್ಯಾಗೆ.
ಹಾ ಹಾ ಹಾ.
ಹ್ಞೂ,
ಯಾವಾಗ ಇರೋದು? ಯಾವಾಗ ಆಗೈತೆ?
ಇದು 3 ತಿಂಗಳಾಯ್ತು.
ಕಾಲ್ ತೋರ್ಸ್ರಿ, ಏನಾಗೈತೆ?
ಚೆಪ್ಪ ಹೋಗೋದು.
ಪರಿಹಾರ ಯಾರು ಕೊಡ್ಬೇಕಂತ ಕೇಳ್ರಿ ಸರ್ ಪ್ರಶ್ನೆ.
ಡಾಕ್ಯುಮೆಂಟ್ಸ್
ರಾಡ್ ಹಾಕ್ಯಾರನ್ರಿ?
ಹಾಂ ರೀ, ಹಾಂ, ಹಾಕ್ಯಾರ.
ರಾಡ್ ಹಾಕ್ಯಾರ್ರಿ?
ಆಪರೇಷನ್ ಮಾಡ್ಯಾರ, ಹಾಕ್ಯಾರಿ ಬೇಸ್.
ಯಾವ ಹಾಸ್ಪಿಟಲ್ ತೋರ್ಸಿರಿ?
ಮುಂದೆವಾಡಿ ಹಾಸ್ಪಿಟಲ್.
ಹಾ ರೀ. ಎಷ್ಟ್ ಖರ್ಚಾಗೈತ್ರಿ?
1 ಲಕ್ಷ ರೂಪಾಯಿ ಸನಿ ಬಂದದ್ರಿ.
1 ಲಕ್ಷ ರೂಪಾಯಿ ಖರ್ಚಾಗೈತಿ.
ಹಾಂ, ಖರ್ಚು.
ಹಾ ಹಾ. ನಿಮ್ದು ಏನ್ ತಪ್ಪಿಲ್ಲ ಇದ್ರಾಗ?
ನಮ್ದೇನು ತಪ್ಪಿಲ್ಲ, ಬಿದ್ದಾರ.
ನಡ್ಕೋತ ಹೋಗಿದ್ದಕ್ಕೆ ಬಿದ್ದಾರ. ಮತ್ತೆ ಏನ್ ಮಾಡ್ತೀರಿ ಮುಂದೆ, ಏನ್ ಮಾಡ್ತೀರಿ?
ಮುಂದೇನ್ ಮಾಡ್ಬೇಕು, ಅದ್ರ ಪರಿಹಾರ ಅವ್ರ ಮೇಲೆ ಹಾಕುದ್ರಿ ಈಗ.
ಈ ಲಂಬಾಣಿ ಜನ ಬಹಳ ಸ್ವಾಭಿಮಾನಿಗಳು, ಬಹಳ ಕರ್ತವ್ಯ ನಿಷ್ಠರು, ಕಾಯಕವೇ ಕೈಲಾಸ ಅನ್ನುವಂಥ ಜನ ಇವರು. ಆ ಮುದುಕ 65 ವರ್ಷ ಸಹಿತಕ್ಕ ಸೈಕಲ್ ಮೇಲೆ ಬಿಜಾಪುರಕ್ಕೆ ಹೋಗಿ ಕೂಲಿ ಕೆಲಸ ಮಾಡ್ತಿದ್ದ. ದಿವಸ 200 ರೂಪಾಯಿ 300 ರೂಪಾಯಿ ಕೂಲಿ ಕೆಲಸ ಮಾಡ್ಕೊಂಡ್ ಬರ್ತಿದ್ದ. ಅಂತ ಮುದುಕ ರಸ್ತೆ ಮೇಲೆ ಜಾರ್ ಬಿದ್ದು ತನ್ನ ಚಪ್ಪೆ ಮುರ್ಕೊಂಡ. ಇದಕ್ಕೆ ಯಾರು ಹೊಣೆಗಾರರು? ಇದಕ್ಕೆ ಯಾರು ಹೊಣೆಗಾರರು? ಇದಕ್ಕೆ ಯಾರು ಪರಿಹಾರ ಕೊಡ್ತಾರೆ ಅದಕ್ಕೆ? ವೀಕ್ಷಕರೇ, MB Patil ನಾ hanchinal tanda ಜನರ ಸಮಸ್ಯೆ ಕೇಳಬಾರ್ದು ಅಂತ ತಿಳ್ಕೊಂಡು ಅವ್ರು ಹಠ ತೊಡ್ಕೋತಾರ. ಅವ್ರದ್ದು ಅವ್ರ ಪಾಡಿ ಅವ್ರದ್ದು ಅವ್ರ ನಿಲುವು ಸರಿ ಸರಿ ಅನ್ಸ್ಬೋದು. ಆದ್ರೆ ಆ ವಾರ್ಡಿನ ಮೆಂಬರ್ ಆದಂಥ ರಾಜು ಚವ್ಹಾಣ ಅವ ಯಾಕೆ ಸುಮ್ಕೂತಾನ? ಇವತ್ತಿನವರೆಗೂ ಜನರ ಕಷ್ಟಕ್ಕೆ ಯಾಕಾಗಿಲ್ಲ? ಮಳೆಗಾಲದಾಗ ರಸ್ತೆ ಮೇಲೆ ಗಟರ್ ನೀರು ನದಿ ಹರಿದಂಗೆ ಹರಿತಿತ್ತು. ಅಂತ ಹೊತ್ತಿನಾಗೂ ಸಹಿತ ಬಂದು ನಮ್ಮ ಜನರಿಗೆ ಏನಾಗ್ಯದಪ್ಪ? ಅವನು ಲಂಬಾಣಿನೇ. ಅಲ್ಲಿರುವಂಥ 99% ಜನರ ಅಷ್ಟು ಜನಸಂಖ್ಯೆ ಲಂಬಾಣಿನೇ. ತಮ್ಮ ಜನರಿಗೆ ಆಗಲ್ಲ, ತಮ್ಮ ಜನರ ತೊಂದರೆಗೂ ಸಹಿತಕ್ಕ ಆಗಲಾರದಂತ ಎಂಥ ದುಷ್ಟ ಬುದ್ಧಿ ರಾಜು ಚವ್ಹಾಣಂದು.
ನಮ್ದು 4 ನಂಬರ್ ವಾರ್ಡ್ ರೀ. ಮೊದಲ ಗ್ರಾಮ ಪಂಚಾಯತಿ ಇತ್ರಿ. ಅವಾಗ ನಾವು ಗ್ರಾಮ ಪಂಚಾಯತಿ ಮಾಡ್ತೀವಿ ಅಂದ್ರೆ ಅವರು 10 ವರ್ಷ ನಮ್ಗೆ ಎಲೆಕ್ಷನ್ ಮಾಡ್ಲಿಲ್ರಿ. ಗ್ರಾಮ ಪಂಚಾಯತಿನೂ ಆಗ್ಲಿಲ್ಲ, ಮಹಾನಗರ ಪಾಲಿಕೆನೂ ಆಗ್ಲಿಲ್ಲ. ಆಮೇಲೆ ನಾವು ಇದನ್ನ DC YS Patil sir ಇದ್ದಾಗ, DC ಅವ್ರು ಇದ್ದಾಗ ಮನವಿ ಕೊಟ್ಟಿವ್ರಿ. ಮನವಿ ಕೊಟ್ಟಾನ ಅವ್ರ ಏನ್ ಮಾಡಿದ್ರು, 2011ರ ಜನಗಣತಿ ಪ್ರಕಾರ ನಮಗೆ ಏನ್ ಮಾಡಿದ್ರು, ಮಹಾನಗರ ಪಾಲಿಕೆ ಸೇರ್ಪಡೆ ಮಾಡಿದ್ರಿ. ಸೇರ್ಪಡೆ ಮಾಡಿಂದು ಆಮೇಲೆ ಎಲೆಕ್ಷನ್ ಆಯ್ತು. ಎಲೆಕ್ಷನ್ ಆಯಿಂದ ಅವರು ಭೂತ್ನಾಳ ತಾಂಡದ 4000 ವೋಟಿಂಗ್ ರೀ, ನಮ್ದು 2000 ವೋಟಿಂಗ್ ಕೂಡಿಸಿ ಒಂದು ವಾರ್ಡ್ ಮಾಡಿದ್ರು. ಆ ವಾರ್ಡ್ನಲ್ಲಿ ಅವ್ರ ಜನಸಂಖ್ಯೆ ಜಾಸ್ತಿ ಆಯ್ತು. ಅವ್ರು ಏನ್ ಮಾಡಿದ್ರು, ಒಂದ್ ಸೈಡ್ ಮಾಡ್ಕೊಂಡು ಅವ್ರು ಗೆದ್ಬಿಟ್ರು. ನಮ್ಮ ತಾಂಡದ ಅವ್ರು ಏನ್ ಮಾಡಿದ್ರು, ನಾವು ಸೋತಿವು. ಆ ಸೋತಿದ್ರು ಅಂದ್ ಮತ್ತೆ ಅವ್ರಿಗೂ ರಾಜು ಚವ್ಹಾಣ್ ಅದಾರಲ್ರಿ, ಅವ್ರಿಗೆ ವೋಟಿಂಗ್ ಮಾಡಿದ್ರು ಸರ್. ನಾವು ಅವ್ರಿಗೆ ಮಾಡಿಲ್ಲತ್ತೇನಿಲ್ರಿ. ನಾವು ನಮ್ ಕಡೆ ನಾವು ನಿತ್ಯವಂದ್ರ ಅವ್ರಿಗೆ ಮಾಡಿಲ್ಲತ್ತೇಳ್ರಿ, ಅವ್ರಿಗೂ ವೋಟಿಂಗ್ ಮಾಡಿದೆವು. ಅಂದ್ರೆ ನಮಗೆ ಯಾವ ಪಕ್ಷ ಬೇಕು ಆ ಪಕ್ಷದವ್ರಿಗೆ ಪಕ್ಷ ಇವ್ರ ಮುಖಂಡರು ಮಾಡಿದಾರ್ರಿ, ಅವ್ರಿಗೆ ವೋಟಿಂಗ್ ಆಗಿದೆ. ಅವ್ರೇ ಕೆಲಸ ಮಾಡ್ತೀನಿ ಬರ್ತೀನಿ ಆಶ್ವಾಸನೆ ಕೊಡ್ತಾರ್ರಿ. ಕೊಟ್ಟು ಮುಂದಿನ ವಾರನಾಗ ಮಾಡ್ತೀನಿ, ಮುಂದಿನ ತಿಂಗಳದಾಗ ಮಾಡ್ತೀನಿ ಅಂತ ಹೇಳ್ತಾರೆ. ಇದೇ ಹೇಳ್ಕೊತು ಒಂದ್ ವರ್ಷ, ಈಗ ಮೇಯರ್ ಆದಿಂದ ಒಂದ್ ವರ್ಷ ಆಯ್ತ್ರಿ, ಒಂದ್ ವರ್ಷ ಮ್ಯಾಗ ಆಯ್ತು. ಅದನ್ನೇ ಹೇಳ್ಕೊತಿ ಆಶ್ವಾಸನೆ ಕೊಡ್ಕೋತಿ ಬರಾಕತ್ತಾರ. ಅದನ್ನ ಯಾವ ಕಾರ್ಯರೂಪಕ್ಕೆ ತರ್ತಾ ಇಲ್ರಿ.
MB Patil ಬಗ್ಗೆ ಮೀಡಿಯಾದವರು ಪ್ರಸ್ತಾಪ ಮಾಡ್ಬೇಕಾದ್ರೆ ಭಾಳ ಚಂದ ಪ್ರಸ್ತಾಪ ಮಾಡ್ತಾರೆ. ಭರತನಾಡಿನ ಭಗೀರಥ, ಬಸವನಾಡಿನ ಭಗೀರಥ ಅಂತ ಹೊಗಳಿ ಹೊಗಳಿ ಹೊನಶೀಲಕ್ಕೆ ಇರ್ತಾರೆ. ಆ ಬಬಲೇಶ್ವರ ಮತಕ್ಷೇತ್ರದ ಸಂಗಾಪುರ ಗ್ರಾಮದ ಜನರು ಇನ್ನೊಂದು ಹೆಜ್ಜೆ ಮುಂದೆ, ಒಂದು ಹಂತಕ್ಕೆ ಮುಂದೆ ಹೋಗಿ MB Patil ಸಾಹೇಬರ ಕಂಚಿನ ಮೂರ್ತಿನೇ ಪ್ರತಿಷ್ಠಾಪನೆ ಮಾಡ್ಯಾರ ಅವರು. ಓಕೆ, ರೊಕ್ಕಿದ್ದವರು ಕಂಚಿನ ಮೂರ್ತಿ ಮಾಡ್ತಾರ, ಪ್ರಚಾರದ ಹಬ್ಬ ಇದ್ದವರು ಅದಕ್ಕೆ ಒಪ್ಪಿಗೆ ಕೊಡ್ತಾರ. ಓಕೆ, ಈ ಒಂದು ಹಂತಕ್ಕೆ ಓಕೆ. ಆದ್ರೆ ಆ ಕಂಚಿನ ಮೂರ್ತಿ ಪ್ರತಿಷ್ಠಾಪನೆ ಮಾಡುವಂಥ ಸಂದರ್ಭ ಒಳಗೆ ಏನು ಆಮಂತ್ರಣ ಪತ್ರಿಕೆ ಮಾಡಿದ್ರಲ್ಲ, ಆಮಂತ್ರಣ ಪತ್ರಿಕೆ ಒಳಗೆ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಶ್ರೀಗಳ ಫೋಟೋ ಯಾಕೆ? ಸಿದ್ದೇಶ್ವರ ಶ್ರೀಗಳು ಸರಳತೆಗೆ ಹೆಸರಾದವರು. ಸಿದ್ದೇಶ್ವರ ಶ್ರೀಗಳು ಯಾವುದೇ ಆಡಂಬರ ಹಾಸ್ಯಗಳಿಂದ ಭಾಳ ದೂರ ಇದ್ದವರು ಅವರು. ತಮ್ಮ ದೇಹ ತ್ಯಾಗದ ನಂತರ ಭಕ್ತರು ಅನ್ಸ್ಕೊಂಡವರು ಇಂಥ ಹಿಸಿಗೆ ಕೆಲಸ ಮಾಡಬಾರ್ದು ಅಂತಾನೆ ಒಂದು ವಿಲ್ ಬರೆದಿಟ್ಟಿದ್ರು. ಆ ವಿಲ್ ಒಳಗೆ ಏನಂತಪ್ಪ ಅಂತಾರ, ನಾ ದೇಹ ತ್ಯಾಗ ಆದಮೇಲೆ ನನ್ನ ಸಮಾಧಿ ಮಾಡಬಾರ್ದು, ನನ್ನ ಫೋಟೋ ಇಟ್ಟು ಪೂಜೆ ಮಾಡಬಾರ್ದು, ನನ್ನ ಮೂರ್ತಿ ಪ್ರತಿಷ್ಠಾಪನೆ ಮಾಡಬಾರ್ದು ಅಂತ ಸ್ಪಷ್ಟವಾಗಿ ಹೇಳಿದ್ರು ಅವರು. ಯಾಕಂತಂದ್ರೆ ಈ ಒಂದು ಮೂರ್ತಿ ಇಟ್ಟರಪ್ಪ ಅಂತಂದ್ರೆ ಅದಕ್ಕೊಬ್ಬರು ಪೂಜಾರಿ ಹುಡ್ತಾರ. ಪೂಜಾರಿ ಹುಟ್ಟಿದಪ್ಪ ಅಂತಾರ ಅದಕ್ಕೆ ದಕ್ಷಿಣೆ ಬರ್ತಾವ. ದಕ್ಷಿಣೆ ಬಂತಪ್ಪ ಅಂತಾರ ಅಲ್ಲಿ ಒಂದು ಆಡಳಿತ ಮಂಡಳಿ ಅಂತ ಬರ್ತದ. ಆಡಳಿತ ಮಂಡಳಿ ಬಂತಪ್ಪ ಅಂತಂದ್ರೆ ಅಲ್ಲಿ ರಾಜಕೀಯ ಬರ್ತದ. ರಾಜಕೀಯ ಬಂತಪ್ಪ ಅಂದ್ರೆ ಸ್ವಾರ್ಥ ದುರಾಸೆ ಬರ್ತದ. ನನ್ನ ಹೆಸರಿನಲ್ಲಿ ಈ ಥರ ರಾಜಕೀಯ ಆಗಬಾರ್ದು, ಈ ಥರ ಸ್ವಾರ್ಥಿ ಆಗಬಾರ್ದು, ಈ ಥರ ಹಣದಾಹದ ಕೆಲಸ ಆಗಬಾರ್ದು ಅಂತ ತಗೊಂಡು ಅವರು ಮೊದಲನೇ ವಿಚಾರ ಮಾಡಿ ಇಲ್ಲಿ ಬರೆದಿಟ್ಟಿದ್ರು. ಅವ್ರ ಅಂಥ ಸರಳತೆಗೆ ಹೆಸರಾದವರು ಸಜ್ಜನರವರು. ತಮ್ಮ ಸರಳ ಬದುಕಿಗೆ ಕಪ್ಪು ಚುಕ್ಕಿ ತರುವಂಥ ಯಾವುದೇ ಕೆಲಸ ತಮ್ಮ ಭಕ್ತರು ತಮ್ಮ ಹಿಂಬಾಲಕರು ಮಾಡಬಾರ್ದು ಅಂತಂದು ಒಂದು ದೂರದೃಷ್ಟಿಯಿಂದ ಒಂದು ತಮ್ಮ ಕೊನೆಯ ಆಸೆಯನ್ನು ವಿಲ್ಲಲ್ಲಿ ಬರೆದಿಟ್ಟಿದ್ರು. ಸಿದ್ದೇಶ್ವರ ಪರಮ ಪೂಜ್ಯ ಸಿದ್ದೇಶ್ವರ ಶ್ರೀಗಳು ಬಸವಣ್ಣನ ನಿಜವಾದ ಅನುಯಾಯಿಗಳು. ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ ಅನ್ನುವಂಥ ಮಾತನ್ನು ಅವರು ತಮ್ಮ ಜೀವನ ಉದ್ದಕ್ಕೂ ಪ್ರತಿಪಾದಿಸಿದರು. ಅದನ್ನೇ ಅವರು ತಮ್ಮ ಕೊನೆಯ ಆಸೆಯಾಗಿ ಹೇಳ್ಕೊಂಡಿದ್ರು ಅವರು. ಪಾಟೀಲ್ರಿ, ನೀವು ಮಾಡಿದ ಕೆಲಸ ಅದು ನಿಜವಾದ ಜನೋಪಕಾರಿ ಆಗಿತ್ತಪ್ಪ ಅಂತಂದ್ರೆ, ಜನಹಿತಕ್ಕಾಗಿತ್ತಪ್ಪ ಅಂತಂದ್ರೆ, ಮುಂದೆ ಬರೋ ಪೀಳಿಗೆ ನೂರಾರು ವರ್ಷಗಟ್ಟಲೆ ನಿಮ್ಮ ಹೆಸರನ್ನ ತಮ್ಮ ಮುಂದಾಗಿಟ್ಟು ಪೂಜೆ ಮಾಡ್ತಿರೋರು. ಆದ್ರೆ ನೀವು ಒಂದು ಕಂಚಿನ ಮೂರ್ತಿ ಒಳಗೆ ನಿಮ್ಮ ವ್ಯಕ್ತಿತ್ವ ಕಾಣಬೇಕಂತ ಬಯಸಿದ್ರಿ. ಓಕೆ, ನಿಮ್ಮ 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 ಆಸೆ ಅದು, ಅದಕ್ಕೆ ತಪ್ಪನ್ನಂಗಿಲ್ಲ. ಆದ್ರೆ ಅದಕ್ಕೆ ಒಂದು ಅದರ ಆಮಂತ್ರಣ ಪತ್ರಿಕೆ ಒಳಗೆ ಸಿದ್ದೇಶ್ವರ ಸ್ವಾಮಿಗಳ ಫೋಟೋ ಹಾಕಿದ್ದು ಎಷ್ಟು ಅಸಹ್ಯ ಅಲ್ವಾ ಅದು? ಪಾಟೀಲ್ರಿ, ನೀವು ಕಂಚಿನ ಮೂರ್ತಿ ತಯಾರು ಮಾಡಿ ಊರು ತುಂಬ ಮೆರವಣಿಗೆ ಮಾಡಿ ಕಂಚಿನ ಮೂರ್ತಿ ಅನಾವರಣ ಮಾಡಿ ನೀವೇನೋ ಪುಟಗಟ್ಟಲೆ ಪತ್ರಿಕೆಗೆ ಜಾಹೀರಾತು ಕೊಟ್ಟು ದೊಡ್ಡ ಹೆಸರು ಮಾಡ್ಕೊಂಡ್ರಿ. ಆದ್ರೆ ನಿಮ್ಮ ಮತಕ್ಷೇತ್ರ ಜನ, ನಿಮ್ಮ ಮತಕ್ಷೇತ್ರ ಆದಂಥ hanchinal tanda ಜನ, ಉಳ್ಳವರು ಕಂಚಿನ ಮೂರ್ತಿ ಮಾಡುವರಯ್ಯ, ನಾನೇನು ಮಾಡದಯ್ಯ, ಚೊಂಬು ನೀರು ಗತಿ ಇಲ್ಲದ ಬಡವ ನಾನು, ಚೊಂಬು ನೀರು ಗತಿ ಇಲ್ಲದ ಅಮಾಯಕ ಪ್ರಜೆ ನಾನು ಅಂತಂದು ರಾಗವಾಗಿ ಹಾಡಾಡಿತಾರ. ವೀಕ್ಷಕರೇ, ನಾವೀಗ ಸ್ವಾತಂತ್ರ್ಯದ ಅಮೃತ ಮಹೋತ್ಸವವನ್ನು ಆಚರಿಸಿಕೊಳ್ಳುತ್ತೀವಿ.
ಆದ್ರ ನಮ್ಮ ವಿಜಯಪುರ ನಗರದ ಭಾಗವಾಗಿರುವಂಥ hanchinal tanda ಜನರಿಗೆ ಒಂದು ಶುದ್ಧ ಕುಡಿ ನೀರಿನ ಗತಿ ಇಲ್ಲ. ನಳದ ಕನೆಕ್ಷನ್ ಕೊಡ್ಬೇಕಾದ್ರೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಮಾತ್ರ ಕನೆಕ್ಷನ್ ಕೊಡ್ಬೇಕು, ಬಿಜೆಪಿ ಕಾರ್ಯಕರ್ತರಿಗೆ ಕನೆಕ್ಷನ್ ಕೊಡಬಾರ್ದು ಅಂತಂದು ಅದ್ರಾಗೂ ತಾರತಮ್ಯ ಮಾಡ್ಯಾರ. ಓಕೆ, ಕಾಂಗ್ರೆಸ್ ಕಾರ್ಯಕರ್ತರಿಗಾದ್ರೂ ಒಳ್ಳೆ ನೀರು ಸಿಗ್ತದ? ಅದು ಇಲ್ಲ. ಯಾಕಂದ್ರ ಒಳಚರಂಡಿ ಒಡೆದು ಆಮೇಲೆ ರಸ್ತೆ ಸರಿಯಾದ ರಸ್ತೆ ಇರೋದಕ್ಕೆ ನಳದ ಪೈಪ್ ಒಡೆದು ಒಳಚರಂಡಿ ನೀರು ಮತ್ತು ನಳದ ನೀರು ಎರಡು ಸೇರಿಸಿ ಗಟರ್ ನೀರು ಕಾಂಗ್ರೆಸ್ ಕಾರ್ಯಕರ್ತರ ಮನೆಗೆ ಬರ್ತಿರ್ತದ. ಅವರು ಕಾಂಗ್ರೆಸ್ ಪಕ್ಷಕ್ಕೆ ಓಟಕ್ಕೆ ತಪ್ಪಿಗೆ, MB Patil ಓಟಕ್ಕೆ ತಪ್ಪಿಗೆ ಗಟರ್ ನೀರು ಕುಡಿಯುವಂತ ಪರಿಸ್ಥಿತಿ ಅದ.
ಇದು ಪೈಪ್ ಕಟ್ಟಾಗ್ಯದ್ರಿ ಕುಡಿ ನೀರ. ಕುಡಿ ನೀರ ಅದೇ ಮತ್ ಬಂದಾತಂದ್ರ ಅದೇ ರಿಟರ್ನ್ ಹೋಗ್ಬಿಡ್ತದ ಅದು.
ಇದನ್ನೇ ನೀರು ಕುಡಿತದೆ.
ಹಾ, ಇದೇ ನೋಡಿ ಕುಡುದ್ರಿ, ಬೇರೆ ಏನಿಲ್ಲ. ಇದೇ ರೀ ಪೈಪ್ ಕಟ್ಟಾಗ್ಯದ ನೋಡ್ರಿ ಅದು.
ಒಳಗ್ ಬಂದೈತಂದ್ರೆ ಇದೇ ರಿಟರ್ನ್ ಈ ಗಟರ್ ನೀರೆಲ್ಲ ಅದ್ರಾಗ ಹೋಗ್ತದ್ರಿ.
ಹಾ, ಪೂರ್ತಿ ಗಟರ್ ನೀರ್ ಅದ್ರಾಗೆ ಹೋಗ್ಬಿಡ್ತದ್ರಿ ಅದು.
ಅದ್ರಾಗ ಹೋಗಿ ಇದೇ ನೀರು ಅದೇ ಪೈಪ್ನಾಗ ಹೋಗ್ತದ್ರಿ, ಇದನ್ನೇ ಕುಡಿತಾರೆ ಜನ ರೀ.
ಮತ್ ನಾಯಿಗಳು ಎಲ್ಲಾ ಒಳಗೆ ಕೂಡ್ತಾವ್ರಿ ಇಲ್ಲಿ.
ಎಲ್ಲ ಹೊಲಸ್ ಗಟರ್ ನೀರ್ ರೀ.
ಹಾ, ಜಡ್ ಬರ್ಲಾರ್ದ ಏನ್ ಮಾಡ್ತದ್ರಿ?
ಈ ಗಟರ್ ನೀರ್ ಮಂದಿ ಎಲ್ಲ ಕಾಲ್ರಾ ಗಿಲ್ರಾ ಆಗಾಗ್ತದೆ ಸರ್ ಇದು. ಎಲ್ಲ ಮುಟ್ಸುದ ಒಳಗೆ ಬೀಳತ್ತಾವ.
ಹಾ, ಮೊನ್ನೆ ಒಬ್ರು ಬಿದ್ದಾರ್ರಿ ಇಲ್ಲಿ ಒಳಗ. ಅವ್ರಿಗೆ ಕಾಣ ಇಲ್ಲ ಏನಿಲ್ಲ, ದ್ಯಾಬೇರಿಗೆ ಹೋಗೋ ಮಂದಿ ದಪ್ಪತ್ ಬಿದ್ದ್ ಬಿಡ್ತಾರ ಒಳಗ.
ಒಂದ್ ಕಾರಿನ ಚೇಸಿ ಮುರಿದ, ಒಂದು ಕಾರ್ ಚೇಸಿ ಇಲ್ಲೇ ಮುರಿದದ ನಿನ್ನೆ ರೀ.
ಪಾಟೀಲ್ ರೀ, ನೀವು ನೂರಾರು ಕೆರೆಗಳನ್ನ ನಾವು ಕೆರೆಗಳಿಗೆ ನೀರು ತುಂಬಿಸುವಂತ ನಾವು ಕಾರ್ಯಕ್ರಮ ಮಾಡಿ ಅಂತ ಹೇಳಿರಿ, ಹೇಳ್ಕೊತೀರಿ. ಆಮೇಲೆ ಅದರದೇ ಒಂದು ಪುಟಗಟ್ಟಲೆ ಜಾಹೀರಾತು ಮಾಡಿ ಪತ್ರಿಕೆ ಕೊಡ್ತೀರಿ, ಟಿವಿ ಅವ್ರಿಗೆ ಕೊಡ್ತೀರಿ. ಅದರದೇ ಒಂದು ಕೆರೆ ನೀರು ತುಂಬ ಯೋಜನೆ ಇದ್ರೆ ನೀವು ಕ್ಯಾಲೆಂಡರ್ ಮಾಡಿ ಮತಕ್ಷೇತ್ರ ಎಲ್ಲಾ ಹಳ್ಳಿಗಳಿಗೂ ಪ್ರತಿಯೊಬ್ಬರ ಮನೆಗಳಿಗೂ ನಿಮ್ಮ ಕ್ಯಾಲೆಂಡರ್ ಇರೋಂಗ ನೋಡ್ಕೊಂಡ್ರಿ. ಆದ್ರೆ ನಿಮಗೆ ಹಂಚನಾಳ ಕೆರೆ ಯಾಕೆ ಕಾಣಿಸ್ತದೆ ನಿಮ್ಮ ಕಣ್ಣಿಗೆ? ಹಂಚನಾಳ ಕೆರೆ ಒಂದು ಐತಿಹಾಸಿಕ ಮಹತ್ವ ಇರುವಂತ ಕೆರೆ ಅದು. 1960ನೇ ಇಸ್ವಿ ಒಳಗ ಆ ಕೆರೆ ಪುನರುಜ್ಜೀವ ಮಾಡ್ಬೇಕಂತ ತಿಳ್ಕೊಂಡು ಸತತ 8 ವರ್ಷ ಪ್ರಯತ್ನ ಮಾಡಿ ಆ ಕೆರೆನ ಒಂದು ಒಳ್ಳೆ ಜನರಿಗೆ ಅನುಕೂಲ ಆಗುವಂತ, ಜನ ಜಾನುವಾರುಗಳಿಗೆ ಅನುಕೂಲ ಆಗುವಂತ ಒಂದು ಪ್ರಯತ್ನನ ಆಗಿನ ಸರ್ಕಾರ ಮಾಡಿತ್ತು. ನೀವು ಕೆರೆ ನೀರು ತುಂಬಿಸ್ನಿ, ನಾನು ಬರನಾಡಿನ ಭಗೀರಥ ಅಂತ ಹೆಮ್ಮೆ ಹೇಳ್ಕೊಂಡವ್ರು ಸ್ವಲ್ಪ ಆದ್ರೂ ಆ ಕೆರೆ ಬಗ್ಗೆ ಗಮನ ಹರಿಸಿರ? ಆ ಕೆರೆಯೊಳಗ ಬಿಜಾಪುರದ ಗಟರ ನೀರು, ಹೊಲಸು ಗಟರ ನೀರು, ಚರಂಡಿ ನೀರು, bijapura ಜನರು ಬಿಡುವಂತ ತ್ಯಾಜ್ಯ ಆ ಕೆರೆ ಒಳಗೆ ಬಂದು ಕೂಡ್ತದ ಅಲ್ಲಿ. ಆ ಕೆರೆಗೆ ನೀವು ಒಂದ್ಸರಿ ಹೋಗಿ ನೋಡ್ರಿ. ನೀವು, ನಾನು ನೀನು ಹೋಗಿದ್ದೆ ಅಲ್ಲಿ. ಹೋದಾಗ ಆ ಕೆರೆ ನನ್ಗ ಅಲ್ಲಿ ವಾಸನೆ ತಡ್ಕೊಳಕಲ್ಲ. 5 ನಿಮಿಷ ನಿಂತಿದ್ದೆ ವಿಡಿಯೋ ಮಾಡ್ಲಿಕ್ಕೆ, 5 ನಿಮಿಷ ಮೂಗಿಗೆ ಖರ್ಚು ಕಟ್ಕೊಂಡು ನಿಂತಿದ್ದೆ ನಾನು. ಹಿಂಗ ಹೊರಗಿಂದ ಬಂದಂತ ನಮ್ಗೆ ಅಲ್ಲಿ ಇರ್ಲಿಕ್ಕೆ ಆಗಲ್ಲ ಅಂತಂದ್ರ ಅಲ್ಲಿ 24x7 ಅಲ್ಲಿ ಜೀವನ ಮಾಡುವಂತ ಜನರು ಪಾಡೇನು?
ಕೆರೆ, ಊರಿನ ಕೆರೆ ಜನರಿಗೆ ವರ ಆಗ್ಬೇಕಿತ್ತು, ಅದು ಶಾಪ ಬಿಟ್ಟದ. ಆ ಶಾಪಕ್ಕ ನೀವು ಹೊಣೆಗಾರ ಆಗ್ತೀರಿ ಪಾಟೀಲ್ರೆ. ಯಾಕಂದ್ರ ನೀವು ಕೆರೆ ನೀರು ತುಂಬತಿ, ಕೆರೆ ನೀರು ತುಂಬತಿ ಅಂತ ಕ್ರೆಡಿಟ್ ತೊಗೊಳೋರು, ಇದ್ರ ಕ್ರೆಡಿಟ್ ನೀವೇ ತಗೋಬೇಕು, ಇದ್ರ ಕ್ರೆಡಿಟ್ ನೀವೇ ತಗೋಬೇಕು. ಒಂದು ವಿಜಯಪುರ ಸರಹದ್ದಿನೊಳಗ ಇಂಥ ದೊಡ್ಡ ಕೆರೆ ಇರೋದು ಎಲ್ಲಿನೂ ಕಾಣಿಸಂಗಿಲ್ಲ. 50 ಎಕರೆ ಜಮೀನೊಳಗ ಒಂದು ದೊಡ್ಡ ಕೆರೆ ಅದ. ಆ ಕೆರೆಗೆ ಗಟರ್ ನೀರು ಬಂದು ಸೇರ್ತಾವು, ಅಲ್ಲಿ ಗಟರ್ ನೀರು ಬಂದು ಕೂಡ್ತಾವು ಅಂತಂದ್ರೆ ನೀವು ಅದು ನೋಡಿ ನೋಡೋದಂಗೆ ಸುಮ್ ಕೂತೀರ ಅಂತಂದ್ರೆ ಅದು ಎಷ್ಟು ನಾಚಿಕೆಗೇಡಿನ ಕೆಲಸ ಇದು. ಯಾವ ಕೆರೆ ಜನರಿಗೆ ಅಂತರ್ಜಲ ಮಟ್ಟ ಹೆಚ್ಚಿಸುವಂತ ಕೆಲಸ ಮಾಡ್ಬೇಕಿತ್ತು, ಆ ಕೆರೆ ಒಳಗೆ ಗಟರ್ ನೀರು ಬಂದು ಕೂತು ಅಲ್ಲಿ ರೋಗ ಹುಟ್ಟಿಸುವಂತ ತಾಣ ಬಿಟ್ಟದ. ಅಲ್ಲಿ ಒಂದ್ಸಲ ಹೋಗ್ರಿ, ಅಲ್ಲಿ ಹೋಗ್ರಪ್ಪ, ನಾವು ಹೋಗಿದ್ದೀವಿ ಇವತ್ತು, ಅಲ್ಲಿ ಹೋಗಿ ನೋಡ್ರಪ್ಪ ಅಂತಾರ 5 ನಿಮಿಷ ನಿಂದಿರ್ಬೇಕಾಗಲ್ಲ, ಮೂಗಿಗೆ ಬಟ್ಟೆ ಕಟ್ಕೊಂಡು ನಿಂದಿರ್ಬೇಕು ಅಂತ ಪರಿಸ್ಥಿತಿ ಅಲ್ಲಿದ. ಅಷ್ಟು ಕೆಟ್ಟ ಹೊಲಸು ವಾಸನೆ ಅದ. ಅದರಿಂದ ರೋಗ ರುಜಿನಗಳು ತಾಣ ಆಗ್ಬಿಟ್ಟದ. ಈ ಕೆರೆ ಜೀರ್ಣೋದ್ಧಾರ ಮಾಡ್ಬೇಕಂತ ತಿಳ್ಕೊಂಡು DC ಒಂದ್ಸರಿ ಒಂದು ವರ್ಷದಿಂದ DC ಅವ್ರು ಬಂದಿದ್ರು. ಬಂದು ಕೆರೆ ನೋಡಿ ಅದರ ಸ್ಥಿತಿಗತಿ ನೋಡಿ ಅದರಿಂದ ಜನರಿಗೆ ಆಗುವಂತ ಅನಾನುಕೂಲ ನೋಡಿ ರೊಕ್ಕನ 60 ಲಕ್ಷ ರೂಪಾಯಿ ರೊಕ್ಕನ ಬಿಡುಗಡೆ ಮಾಡಿದ್ರಂತ. ಎಲ್ಲಿ ಹೋಯ್ತು ರೊಕ್ಕ, ಎಲ್ಲಿ ಹೋಯ್ತದ?
ನೀರ ಚಂಡಿ ನೀರ್ ಬರ್ತದಲ್ರಿ, ಗಟಾರ ನೀರು, ಪೂರ್ತಿ ಬಿಜಾಪುರ್ನಲ್ಲಿ ಗಟಾರ ನೀರ್ ಬರ್ತದಲ್ಲ, ಇಲ್ಲೇ ಕೆರೆಯಾಗ ಬಂದು ಸೇರ್ಕೊಳ್ಳೋದು. ನಾವ್ ಒಂದ್ಸಾರಿ ಮಾತಾಡಿದೆ ಹೋದ ವರ್ಷ, ಪಬ್ಲಿಕ್ ಟಿವಿನವ್ರು ಬಂದಿದ್ರು, ಆವಾಗ ಮಾತಾಡಿದೆ. DC ಸಾಹೇಬ್ರು ಬಂದಿದ್ರು, ಅಧಿಕಾರಿನೂ ಎಲ್ಲರೂ ಬಂದಿದ್ರು. ಬಂದು ನಾವು ಮಾಡ್ತೀವಿ, ಪರಿಹಾರ ಮಾಡ್ತೀವಿ ಅಂತೇಳಿ ಅದು ಪರಿಹಾರ ಏನು ಮಾಡ್ಲಿಲ್ಲ ಸರ್. ನೀರ್ ತೆಗೆದು ಹೊಸ ನೀರ್ ಹಾಕ್ತಿವಿ, ಗಟಾರ ನೀರ್ ಬಂದ್ ಮಾಡ್ತೀವಿ, ಬಿಜಾಪುರ ಗಟಾರ ನೀರ್ ಅಂತೇಳಿ ಮಾಡ್ಲಿಲ್ಲ. ಮತ್ತ ಎಷ್ಟ ಸರಿ ಅದು ಕೆರೆ ಸ್ಯಾಂಕ್ಷನ್ ಆಗಿದ್ರಿ, ರೊಕ್ಕ ಬಂದದ, ಅದನ್ನು ಮಾಡಾಕ್ತಾ ಇರಲಿಲ್ಲ ಯಾರು. ಯಾರಿಗ್ ಕೇಳ್ಬೇಕು ಸರ್ ನಾವು? ಮತ್ತ ಕೇಳಿದ್ರು ಯಾರು ಕೇಳಾಕ್ತಾ ಇರಲಿಲ್ಲ. ಅದು ಎಲ್ಲ ಪೂರ್ತಿ ಸ್ವಚ್ಛ ನೀರ್ ಮಾಡ್ಬೇಕಂತೇಳಿ ನಿಮ್ಗೆ ಬಲ್ಲಿ ಕೇಳ್ಕೊಳತ್ತೀನಿ ಸರ್. ಪೂರ್ತಿ ಜಡ್ಡ ಬಂದ ಸೊಳ್ಳೆ ಗಿಳ್ಳೆ ಎಲ್ಲ ಮನಿಗಳು, ಇಲ್ಲಿ ತಾಂಡೆಯಲ್ಲಿ ಮನಿಗಳು ಭಾಳ ಅದಾವ ಸರ್. ಸೊಳ್ಳೆ ಕಡಿಯುದು, ಎಲ್ಲರಿಗೆ ಜಡ್ ಬರುದು, ಅದೇ ಆತು.
ಬಿಜಾಪುರದ ಗಟರ್ ನೀರು ಬರ್ತದೆ ಇಲ್ಲಿ.
ಗಟರ್ ನೀರೇ ಬರ್ತದ ಸರ್, ಪೂರ್ತಿ ಬಿಜಾಪುರ ಗಟರ್ ನೀರೇ ಬರ್ತದ. ವಾಸನೆ ಬರ್ತದ, ಗಬ್ಬು ವಾಸನೆ ಬರತ್ತದಲ್ಲ ಸರ್. ನೀವೇ ಬಂದಿರಿ, ನಿಮಗ್ ವಾಸನೆ ಬರತ್ತದಲ್ಲ, ಅದೇ ಎಷ್ಟ ಸಹಿಸ್ಕೊಳ್ಳೋದು ನಾವು ಇಲ್ಲಿ ತಾಂಡೆಯಲ್ಲಿ. ಆ ನೀರ್ ಕುಡಿಯಾಕ ಇಲ್ಲಿ ಇಲ್ಲೇ ಇಲ್ಲ ಸರ್ ನಮಗ.
ರಾತ್ರಿ
ನೀರ್ ಕುಡಿದು ನೀವು ಆಗಳೇ ತೋರ್ಸಿದೀವಿ ನಿಮಗೆ, ನೀರ್ ಕುಡಿಯಾಕ್ನು ಇಲ್ಲ. ಎಷ್ಟು ಒಂದ್ ವರ್ಷ ಹಿಂದ ಅದೇನು ಮೀಡಿಯಾನಾಗ ತೋರ್ಸಿದೀವಿ ನಾವು, ನೀರ್ ಕುಡಿಯಾಕಿಲ್ಲ ಅಂತೇಳಿ. ಅದನ್ನು ನೀರ್ನು ಸವಲತ್ತು ಮಾಡ್ಕೊಟ್ಟಿಲ್ಲ ನಮಗೆ.
ಅಂದ್ರೆ ಇಲ್ಲಿ ನಿಮ್ ಕೆರೆ ಇತ್ತು, ಕೆರೆ ಬಂದು ಗಟರ್ ನೀರು ಸೇರ್ತದೆ, ನಿಮ್ಗೆ ಯೂಸ್ ಮಾಡ್ಲಿಕ್ಕೆ ಇಲ್ಲ ಇದು.
ಹಾ, ಗಟರ್ ನೀರ್ ಸೇರ್ಕೊಂಡ್ ಬಿಟ್ಟದ ಸರ್. ಏನೂ ಇಲ್ಲ ಸರ್, ಹೊಟ್ಟೆ ಯೂಸ್ ಮಾಡೋದಿಲ್ಲ ಸರ್ ಇದು.
ನೀರು ಇಷ್ಟೆಲ್ಲ ಇದ್ರ ಸದ್ಯಕ್ಕೆ ಕುಡಿಲಿಕ್ಕೆ ಉಪಯೋಗ ಇಲ್ಲ ನೀರಿದು, ಬಟ್ಟೆ ತೊಳಿಲಿಕ್ಕಿಲ್ಲ.
ಹಾ, ಕುಡಿಯಕ್ನು ಉಪಯೋಗ ಇಲ್ಲ, ಅದ್ರನಾಗ ನುಂಗುದಿಲ್ಲ ಸರ್. ಅದ್ ನೀರ್ನಾಗ ಹೋದ್ರೆ ತುರಿಸ್ತದ ಸರ್, ಮೈನೇ ತುರಿಸ್ತದ ಪೂರ್ತಿ. ತುರಿಸಿ ಮತ್ತೆ ದವಾಖಾನೆ ತೋರ್ಸ್ಬೇಕಾಗ್ತದ ಸರ್.
ಎಲ್ಲ ಗುಳ್ಳಿ
ಗುಳ್ಳಿ ಗುಳ್ಳಿ ಏರ್ತಾವ ಸರ್, ಗುಳ್ಳಿ ಇದೇ ನೀರ್ಲಿಂದ. ಅವ್ರಿಗೆ ಬಂದು ನೋಡಕ್ ಹೇಳಿ ಸರ್, ಬಂದು ಬರೇ ಸ್ವಲ್ಪ ಒಳಗ್ ಹೋಗಿ ಬರೇ ಬಂದ್ಬಿಡ್ರಿ, ಕಾಲ ಬರೇ ಕಾಲ್ ಹಾಕಿ, ಅದು ಅವ್ರಿಗೆ ಗೊತ್ತಾಗ್ತದ ಏನ್ ಅನ್ನೋದು, ಇದು ತಾಂಡೆ ಸಮಸ್ಯೆ ಏನ್ ಅನ್ನೋದು. ಅವ್ರಿಗೆ ಏನು ಬರುದಿಲ್ಲ, ಏನೂ ಇಲ್ಲ, ಬರೀ ನೋಡ್ಕೊಂಡು ಹೋಗ್ಬಿಡ್ತಾರ ಸರ್ ಅಷ್ಟೇ.
ಈ ನೀರ್ಲಿಂದ ಆಜು ಬಾಜು ಹೊಲ್ದಾಗೆಲ್ಲ ನೀರ್ ಬೋರ್ ಹೊಡೆದೇವು, ಬಾವಿ ತೆಗದೇವು ಅಂದ್ರು ಎಲ್ಲ ಸವಳ ನೀರ್ ಬರ್ತದ್ರಿ.
ಡ್ಯಾಮ್ ಮ್ಯಾಗಿಂದ ಹೋಗ್ತಾರ.
ಇದು ಹಿಂಗ್ ನೀರೆಲ್ಲ ಇದಾಗಿ ಸವಳ ನೀರ್ ಆಗ್ಬಿಟ್ರೆ ಕುಡಿಯಾಕ ನೀರ್ ಸಿಹಿ ನೀರ್ ಇಲ್ರಿ ನಮಗೆ ಎಲ್ಲ.
ಇಲ್ಲಿ ಕುಡಿಯೋರ್ ನೀರೇ ಇಲ್ಲ ಸರ್ ಇಲ್ಲಿ.
ಈಗ 10 ರೂಪಾಯಿ ಬಾಟ್ಲಿ ತಗೊಂಡ್ ಕುಡಿತಾವ್ರಿ ಸರ್ ನಾವ್.
ಎಲ್ಲ ರೊಕ್ಕ ಕೊಟ್ಟೆ ತಗೊಂಡು ನೀರ್ ಕುಡಿಬೇಕು. ಒಳ್ಳೆ ನೀರು ಬರಲ್ಲ ಸರ್, ಎಲ್ಲ ಸಿಹಿ ನೀರ್ ಇಲ್ರಿ, ಸವಳ್ ನೀರು ಬರ್ತದ. ಅದು ಸವಳ ಅಂದ್ರೆ ಹೆಂಗ್ರಿ, ಒಂದ್ ದಿವಸ ನಾವು ಸಂಜೆ ಕಡ್ಸಿ ತುಂಬಿಟ್ಟು ಅಂದ್ರೆ ಮುಂಜಾನೆ ಬೆಳಿಗ್ಗೆಲ್ಲ ಎಲ್ಲ ಅದ್ರ ಮ್ಯಾಗೆಲ್ಲ ವೈಟ್ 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 ಬಂದಿರ್ತದ್ರಿ. ಒಂಥರ ಏನೋ ಬಂದಿರ್ತದ, ಏನು ಅನಿವಾರ್ಯ ಅದನ್ನ ಬಿಸಿ ಮಾಡಿ ಇದು ಮಾಡಿ ಕುಡಿತೀವ್ರಿ ಸರ್. ಈಗ ಕೆಲವೊಬ್ರು ಏನ್ ಮಾಡ್ತಾರ, ರೊಕ್ಕ ಇದ್ದವ್ರು 10 ರೂಪಾಯಿ ಕೊಟ್ಟು ಬಿಸಿಲೀರ್ ನೀರು ತಗೋತಾರ. ಬಡವ್ರು ಏನಾದ್ರು ನಮ್ಮಂತ ಎಲ್ಲಾರು ಮಂದಿ ರೀ ಅದನ್ನೇ ಕಾಸು ಕೇಸಿಂದ ತಿಂತ ಕುಡಿತಾರ್ರಿ. ಆ ತರ ಪರಿಸ್ಥಿತಿ ಅದ ರೀ.
ಸರ್, ಇದು ಮಹಾನಗರ ಪಾಲಿಕೆ ಐತ್ರಿ ಸರ್. ಎಲ್ಲ ಸಿಟ್ಯಾಗ ಮನೆ ಮನೆ ನಳ ಐತ್ರಿ. ನಮ್ದು ಮಹಾನಗರ ಪಾಲಿಕೆನೇ ಐತಲ್ರಿ ಸರ್. ಮೊನ್ನೆ ಎಲ್ಲ ವೋಟಿಂಗ್ ಮಾಡಿವ್ರಿ, ಏನು ಮಾಡಿ ನಮ್ಮ ಮನೆ ಮುಂದೆ ನಳನೇ ಇಲ್ರಿ. ನಳ ಇಲ್ಲ, ಏನು ಕುಡಿಯಾಕ ನೀರಿಲ್ಲ, ಏನೂ ಇಲ್ರಿ. ಮತ್ತು ನಮ್ಮ ಮಹಾನಗರ ಪಾಲಿಕೆ ಹೋಗಿದ್ದಕ್ಕೆ ನಮ್ಗೆ ಲಾಭ ಏನ್ರಿ ಇದ್ರದ್ದು?
ಮನೆ ಸ್ಯಾಂಕ್ಷನ್ ಹಾಕಾವ್ರಿ ಎಲ್ಲ, ಬಂದ್ ಮೇಲೆ ಮೇಲೆ ಕೆಲಸ ಮಾಡ್ತಾರ, ರೊಕ್ಕ ತಗೊಂಡ್ ಹೋಗ್ಬಿಡ್ತಾರೆ. ಹೊಳ್ಳೆ ಬಂದ್ ಏನು ಕೆಲಸ ಮಾಡುದಿಲ್ರಿ ಇಲ್ಲಿ. ಇಡೀ ಬಿಜಾಪುರ ಗಟರ್ ಬಂದ್ ಹೋಗಿ ಸೇರ್ತದ್ರಿ. ಈಗ ನೋಡಿ ಸೊಳ್ಳೆಗಳು ತಾಣೆ ಬಹು ಕಾಟ್ರಿ. ವಾಸನೆ ರಾತ್ರಿ ಮನ್ಯಾಗ ಮಕ್ಕಳ ಕುಡುದಿಲ್ರಿ, ಸಿಕ್ಕಾಪಟ್ಟಿ ವಾಸನೆ ಬರ್ತದ್ರಿ.
ಈ ಕೆರೆ ಸಂಬಂಧ 60 ಲಕ್ಷ, 60 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಯ್ತು.
ಒಂದ್ಸಲ ಸ್ಯಾಂಕ್ಷನ್ ಆಗಿ ತಕೊಂಡ್ ಹೋಗ್ಯಾರಿ ಮನೆ ಮೇಲೆ ಕೆಲಸ, 60 ಲಕ್ಷ ರೂಪಾಯಿ ರೀ.
60 ಕೋಟಿ 60 ಲಕ್ಷ, 60 ಲಕ್ಷ ರೂಪಾಯಿ.
ಮ್ಯಾಲ ಮೇಲೆ ಕೆಲಸ ಮಾಡಿ ತಕೊಂಡ್ ಹೋಗ್ಬಿಟ್ಟಾರಿ. ಮತ್ ಮುಂದೆ ಏನು ಮಾಡಾಕ್ತಾರಿಲ್ರಿ. ಸ್ವಚ್ಛತೆ ಮಾಡ್ತೀವಿ ಅಂತೇಳಿ ಫಿಲ್ಟರ್ ನೀರು ಮಾಡ್ತೀವಿ ಅಂತ ಹೊಳ್ಳಿ ವಾಸನೆ ಕೊಟ್ಟು ಹೊಳ್ಳಿ ಯಾರು ಬರುದಿಲ್ರಿ ಇಲ್ಲಿ.
ಈಗ ಬಿಜಾಪುರದ ಇದು ಇಂಡಿ ರೋಡಿಗೆ ಸರ ಅದು ಇದು ಮಾಡಿದಾರ, ಫಿಲ್ಟರ್ ಮಾಡ್ಬೇಕಂತೇಳಿ. ಬಿಜಾಪುರ ಪೂರ್ತಿ ಗಟರ್ ನೀರೆಲ್ಲ ಅಲ್ಲಿ ಹೋಗಿ ಫಿಲ್ಟರ್ ಮಾಡಿ ಫಿಲ್ಟರ್ ನೀರು ಬಿಡ್ಬೇಕಂತೇಳಿ ಅವ್ರು ಮಾಡಿದಾರೆ. ಇದು ನೀರ್ ಅಲ್ಲಿ ಬಿಡ್ಬೇಕಲ್ರಿ, ಡೈರೆಕ್ಟ್ ಇಲ್ಲಿ ಆಗಿ ಬಿಡ್ತಾರ್ರಿ. ಅಂದ್ರೆ ಅಲ್ಲಿ ಶಿಫ್ಟ್ ಮಾಡಿ ಅಲ್ಲಿ ಫಿಲ್ಟರ್ ಮಾಡಿ ಸ್ವಲ್ಪ ಬಂದ್ರೆ ಇಲ್ಲಿ ನಮ್ಮ ಎಮ್ಮಿ ಕರು ಮತ್ತು ಆಕಳು ಇಂಥವು ಎಲ್ಲ ಕುಡಿಬೋದ್ರಿ. ಎಮ್ಮಿ ಕುಡಿಯಕ್ಕೆ ಯೋಗ್ಯ ಅಲ್ರಿ ಇದು ನೀರ್ರಿ. ಜಿಲ್ಲಾ ಉಸ್ತುವಾರಿ ಮಿನಿಸ್ಟರು ಅಲ್ಲಿ ಹೋಗೋದನ ಅವ್ರ ಕಡೆ ಅಲ್ಲಿ ಹೋಗೋದನ್ನ ನಾವು ಹೋಗಿ ಮನವಿ ಕೊಟ್ಟಿರ್ತೀವಿ. ಅದ್ ಮನವಿನ ಇದನ್ನ ತಗೊಂಡ್ ಮಾಡ್ಬೇಕಲ್ಲ ಸರ್. ಬಿಜಾಪುರ ಫುಲ್ ಕರ್ನಾಟಕ ಎಲ್ಲ ಕೆಲಸ ಮಾಡ್ತಾರ, ನಮ್ಮ ತಾಂಡಕ್ಕೆ ಯಾಕೆ ಮಾಡಂಗಿಲ್ಲ ಅಂತೇಳಿ ಅವ್ರ ಮನಸ್ಸು ಮಾಡಿದ್ರೆ ಬೇಕಾದ್ ಮಾಡ್ಬೋದು ಸರ್.
ಅವ್ರ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೆ
ಬಿಜಾಪುರ ಉಸ್ತುವಾರಿ ಅದಾರ್ರಿ ಅವರು. ಅವ್ರ ಸಂಬಂಧಪಟ್ಟ ಹತ್ತಿರದಾಗ ಇರೋದು ನಮ್ಮ ತಾಂಡ ಅಷ್ಟೇ ರೀ, 1 ಕಿಲೋಮೀಟರ್ದಾಗ ರೀ. ಎಲ್ಲ ಉಳ್ಕಿದ್ದು ಕನ್ನಮಡಿತನ ಅವ್ರ ಕ್ಷೇತ್ರ ಬರ್ತದ್ರಿ. ಕನ್ನಮಡಿ ತಂಡ ಅಲ್ಲಿ ಹೋಗ್ಬೇಕಂದ್ರೆ 30, 35, 40 ಕಿಲೋಮೀಟರ್ ಆಗ್ತದ್ರಿ. ಅವ್ರು ಇಲ್ಲಿ ಬರ್ಬೇಕಂದ್ರೆ ಒಂದ್ 2 ನಿಮಿಷನಾಗ ಬರ್ತಾರ್ರಿ. ಅದ್ 2 ನಿಮಿಷನಾಗ ಬಂದು ಇಲ್ಲಿ ನೋಡ್ಕೊಂಡು ಹೋಗಿ ಕೆಲಸ ಮಾಡಕ್ ಆಗಲ್ಲ ಸರ್ ಅವ್ರಿಗೆ ರೀ.
ಇದು ಇರೋದೇ 2 ಕಿಲೋಮೀಟರ್.
ಅದು ಪ್ರಶ್ನೆ ಅದ್ರಿ ನಮ್ಗೆ ಅವ್ರಿಗೆ ರೀ. ಅದೇ ಮಾಡ್ಬೇಕಲ್ರಿ, ಮಾಡು ಮನಸ್ಸು ಮಾಡಿದ್ರಿ, ಮನಸ್ಸು ಮಾಡ್ತಾ ಇಲ್ರಿ ಅವರು. ಮನಸ್ಸು ಮಾಡ್ಬೇಕ್ರಿ, ಮನಸ್ಸು ಮಾಡಿ ಕೆಲಸ ಮಾಡ್ಬೇಕ್ರಿ. ಅವ್ರ ಕೆಲಸ ಮಾಡಿದ್ರೆ ನಾವು ಅವ್ರಿಗೆ ನಾವು ಇದು ಮಾಡ್ತೀವ್ರಿ. ಮತ್ತೆ ಅವ್ರ ಕೆಲಸನೇ ಮಾಡಂಗಿಲ್ಲ, ಮತ್ತೆ ಅವ್ರಿಗೆ ಯಾಕೆ ಓಟ್ ಹಾಕ್ಬೇಕು ನಾವು? ಇಲೆಕ್ಷನ್ ಆದಿಂದ ಒಂದು ದಿವಸನೂ ಬಂದಿಲ್ಲ ಅವರು.
ಕಮ್ಮಿ ಸರ್, ಕಮ್ಮಿ ಸರ್.
ಉಸ್ತುವಾರಿ, ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಅವ್ರ ಸಂಬಂಧಪಟ್ಟ ಕ್ಷೇತ್ರದವ್ರು MLA ಅದಾರ, ಅವ್ರು ಬರ್ಬೇಕು ಫಸ್ಟ್, ಆಮೇಲೆ ಕಮಿಷನರ್ ಬರ್ಬೇಕು. ಅವ್ರು ಬಂದು ಏನೈತಿ ಸ್ವಲ್ಪ ನೋಡ್ಕೋಬೇಕು. ನೋಡ್ಕೊಂಡು ಕಮಿಷನರ್ ಸಂಬಂಧಪಟ್ಟ ಅಧಿಕಾರಿಗಳು ಹೇಳಿ ತಾಂಡ ಏನ್ ಸಮಸ್ಯೆ ಬಗೆಹರಿಸ್ಬೇಕು ಸರ್.
ಸುದ್ದಿ ನೋಡಿದ್ರಿ ನೀವು, ಕೂಲಂಕುಷವಾಗಿ ಸುದ್ದಿ ನೋಡಿದ್ರಿ. ಹೆಚ್ಚು ಕಡಿಮೆ 30 ನಿಮಿಷ ಅವಧಿ ಸುದ್ದಿ, ಭಾಳ ಲಾಂಗ್ ಆಯ್ತು, ಭಾಳ ದೊಡ್ಡದಾಯ್ತು. ಆದ್ರೆ ಆ ಜನರ ಸಮಸ್ಯೆ ಇದಕ್ಕಿಂತ ದೊಡ್ಡ. ಆ ಸಮಸ್ಯೆನ ನಿಮ್ಮ ಕಣ್ಣು ಮುಂದೆ, ಆ ಭಾಗದ ಶಾಸಕರ ಕಣ್ಣು ಮುಂದೆ, ಆ ಭಾಗದ ಜನಪ್ರತಿನಿಧಿಗಳ ಕಣ್ಣು ಮುಂದೆ ಮತ್ತು ಈ ಆಡಳಿತ ಅಧಿಕಾರಿ ವರ್ಗದ ಕಣ್ಣು ಮುಂದೆ ಇಡಬೇಕಂತ ತಿಳ್ಕೊಂಡು ನಿಮ್ಮನ್ನ ಕೇಳ್ಕೊತೀನಿ. ಈ ಸುದ್ದಿ ಸಾಧ್ಯವಾದಷ್ಟು ಶೇರ್ ಮಾಡ್ರಿ. ನಮ್ಮ ಚಾನಲ್ ನಿಮ್ಗೆ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಲೈಕು ಕಮೆಂಟ್ ಮಾಡೋದ್ರ ಮುಖಾಂತರ ನನ್ನ ಸಪೋರ್ಟ್ ಮಾಡ್ರಿ. ನಿಮ್ಮ ಪರವಾಗಿ, ವಿಜಯಪುರ ನಗರ ಜನತೆ ಪರವಾಗಿ ನಾನು ಇರಲಿ ಯಾವತ್ತೂ ಸಿದ್ಧ. ನಮಸ್ಕಾರ.